ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾಮಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋರ್ತಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. TATVajnanatarangini ವಾಹಿನಿಯ ವೀಕ್ಷಕರೊಬ್ಬರು ನಮ್ಮಲ್ಲಿ ಪ್ರಶ್ನೆ ಮಾಡಿದ್ದುಂಟು, ಪದ್ಮಪುರಾಣ ಬಗ್ಗೆ ವಿಸ್ತಾರವಾಗಿ ತಿಳಿಸಬೇಕು. ಪದ್ಮಪುರಾಣದಲ್ಲಿ ಬಹಳಷ್ಟು ಪ್ರಮೇಯಗಳನ್ನ ನಾವು ಕಾಣ್ತಾ ಇದ್ದೀವಿ. ಪದ್ಮಪುರಾಣದ ಬಹಳ ವಿಸ್ತಾರವಾಗಿರುವಂಥದ್ದು. ಅವರು ಕೇಳಿದ ಹಾಗೆ ಅದರಲ್ಲಿ ನಮ್ಮೆಲ್ಲರಿಗೂ, ತಮ್ಮೆಲ್ಲರಿಗೂ ಅಂದ್ರೆ ವೀಕ್ಷಕರು ಅಂತ ಯಾರಿದ್ದಾರೋ ಅವರೆಲ್ಲರಿಗೂ ಉಪಯೋಗ ಆಗುವಂತಹ ಬಹಳಷ್ಟು ವಿಷಯಗಳನ್ನ ಪದ್ಮಪುರಾಣ ತಿಳಿಸ್ತಾ ಇದೆ. ಅದರಲ್ಲಿ ಇವತ್ತು ನಾನು ಆರಿಸ್ಕೊಂಡಿರುವಂಥದ್ದು ವಿಶೇಷವಾದ ಒಂದು ಸ್ತೋತ್ರ. ಈ ಸ್ತೋತ್ರವನ್ನ ಯಾರು ನಿತ್ಯದಲ್ಲಿ ಪಠನ ಪಾರಾಯಣವನ್ನ ಮಾಡ್ತಾರೋ ಅವರಿಗಾಗುವಂಥ ಫಲ ಏನು, ಇದನ್ನ ಯಾರು ಯಾರಿಗೆ ಹೇಳಿದ್ರು, ಅದೆಲ್ಲವನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಬಹಳ ಸುಂದರವಾಗಿರುವಂತಹ ಸ್ತೋತ್ರ. ರುದ್ರದೇವರು ತನ್ನ ಮಡದಿಯಾಗಿರುವಂತಹ ಪಾರ್ವತೀ ದೇವಿಗೆ ಹೇಳಿರುವಂತಹ ಸ್ತೋತ್ರ ಅಪಮಾರ್ಜನ ಸ್ತೋತ್ರ ಅಂತ ಇದನ್ನ ಕರೀತಾ ಇದ್ದಾರೆ. ಈ ಸ್ತೋತ್ರದ ವರ್ಣನೆಯನ್ನ ಮೊದಲು ಮಾಡ್ತಾರೆ. ಇದನ್ನ ಯಾರು ಯಾರಿಗೆ ಹೇಳಿದ್ರು, ಯಾವ ಸಂದರ್ಭದಲ್ಲಿ ಹೇಳಿದ್ರು, ಅದೆಲ್ಲವನ್ನ ಇವತ್ತು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಪ್ರಾರಂಭದಲ್ಲಿ ರುದ್ರದೇವರು ಪಾರ್ವತೀ ದೇವಿಗೆ ಹೇಳಿರುವಂತಹ ವಿಷಯ ಪ್ರಾರಂಭದಲ್ಲಿ ಹೇಳುತ್ತಾರೆ. ಅತಾತಃ ಪ್ರವಕ್ಷ್ಯಾಮಿ ಅಪಮಾರ್ಜನ ಉತ್ತಮಂ. ಬಹಳ ವಿಶೇಷವಾದ ಸ್ತೋತ್ರ ಇದು. ಒಂದು ವ್ರತ ಅಂತ ಅನ್ಕೋ ಇದನ್ನ. ಈ ವ್ರತವನ್ನ ಅಪಮಾರ್ಜನ ವ್ರತ ಅಂತ ಇದೆ. ಪುಲಸ್ತ್ಯರು ಇದನ್ನ ವಿಶೇಷವಾಗಿ ದಾಲಭ್ಯನಿಗೆ ಹೇಳಿರುವಂಥದ್ದು. ಪುಲಸ್ತೇನ ಯಥೋಕ್ತಂತೂ ದಾಲಭ್ಯಾಯ ಮಹಾತ್ಮನೇ. ಈ ಸ್ತೋತ್ರ ಬಹಳ ವಿಶಿಷ್ಟವಾಗಿರುವಂತಹ ಸ್ತೋತ್ರ. ಎಲ್ಲ ರೋಗಗಳನ್ನ ಪರಿಹಾರ ಮಾಡುವಂಥದ್ದು, ಎಲ್ಲ ದೋಷಗಳನ್ನ ಪರಿಹಾರ ಮಾಡುವಂಥದ್ದು, ಮಂಗಲವನ್ನುಂಟು ಮಾಡೋದು. ಸರ್ವೇಷಾಂ ರೋಗ ದೋಷಾಣ ನಾಶನಂ ಮಂಗಲಪ್ರದಂ. ರುದ್ರದೇವರ ಬಾಯಲ್ಲಿ ಬಂದಿರುವಂತಹ ಮಾತಿದು, ಮಂಗಲಪ್ರದವಾಗಿರುವಂಥದ್ದು. ಪಾರ್ವತೀ ದೇವಿ ಪ್ರಶ್ನೆಯನ್ನ ಮಾಡ್ತಾಳೆ.
ನಾನಾ ವಿಧವಾದ ಸಮಸ್ಯೆಗಳಿಂದ ಜನ ಇವತ್ತು ಒದ್ದಾಡ್ತಾ ಇದ್ದಾರೆ. ಅದೆಲ್ಲವನ್ನ ಪಾರ್ವತೀ ದೇವಿ ಹೇಳ್ತಾಳೆ. ಭಗವನ್ ಆ ಪತಿದೇವರಿಗೆ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾಳೆ. ಹೇ ಸ್ವಾಮಿ, ಪ್ರಾಣಿಗಳು ನಾನಾ ವಿಧವಾದ ವಿಷದ ಬಾಧೆಯಿಂದ, ರೋಗದಿಂದ, ತೊಂದರೆಯಿಂದ, ದುಷ್ಟಗ್ರಹಗಳ ಪೀಡೆಯಿಂದ, ಮಾಯಾ ಮಾಟ ಮಂತ್ರದಿಂದ, ಅಪಮೃತ್ಯುವಿನಿಂದ, ಅಭಿಚಾರ ಕೃತ್ಯದಿಂದ ನಾನಾ ರೀತಿಯ ಸಮಸ್ಯೆಗಳಲ್ಲಿ ಜನ ಒದ್ದಾಡ್ತಾ ಇದ್ದಾರೆ ಇವತ್ತು. ನಾನಾ ವಿಧವಾದ ಸಮಸ್ಯೆಗಳು. ಈ ಸಮಸ್ಯೆಗಳು ಎಲ್ಲ ಪರಿಹಾರ ಆಗಬೇಕು. ಅಂತಹ ವ್ರತ ಇದನ್ನು ಹೇಳಿ ನಮಗೆ ಅಂತ ಪ್ರಶ್ನೆಯನ್ನ ಮಾಡ್ತಾಳೆ. ಶ್ಲೋಕ ಓದ್ಬಿಡ್ತೀನಿ, ಬಹಳ ಸುಂದರವಾಗಿ ಹೇಳ್ತಾರೆ. ದುಷ್ಟಗ್ರಹ ವಿಭೂತಾಶ್ಚ ಸರ್ವಕಾಲೇ ಉಪದ್ರುತಾಃ. ಎಲ್ಲಾ ದೋಷಗಳು ಪರಿಹಾರ ಆಗ್ತಾ ಇದ್ದಾವೆ ಈ ಸ್ತೋತ್ರದ ಒಂದು ವೈಶಿಷ್ಟ್ಯತೆಯಿಂದ. ಅದಕ್ಕೆ ಮಹಾದೇವರು ರುದ್ರದೇವರು ಹೇಳ್ತಾರೆ, ಎಷ್ಟೋ ವ್ರತಗಳನ್ನ ಮಾಡ್ತಾ ಇದ್ದಾರೆ ಜನ. ನಾವು ನೋಡ್ತಾ ಇದ್ದೀವಿ ಲೋಕದಲ್ಲಿ ನಾನಾ ವಿಧವಾದ ವ್ರತಗಳನ್ನ ಮಾಡ್ತಾರೆ, ನಿಯಮಗಳು ಅಂತಾರೆ, ದಾನ ಅಂತಾರೆ, ತಪಸ್ಸು ಅಂತಾರೆ, ಯಜ್ಞ ಅಂತಂತಾರೆ, ನಾನಾ ವಿಧವಾದ ಕೆಲಸಗಳನ್ನ ಮಾಡ್ತಾರೋ ಆ ಎಲ್ಲ ಯಾರ್ಯಾರು ಅನ್ನದಾನ ಅಂತ ಮಾಡ್ತಾರೆ, ದೇವತಾ ಪೂಜೆ ಅಂತಂತಾರೆ. ಆದರೂ ಎಷ್ಟೋ ಜನ ರೋಗಿಗಳಾಗಿದ್ದಾರೆ. ಭಗವಂತನ ಅನುಗ್ರಹ ಪಡಿಬೇಕು ಅಂದ್ರೆ ಜ್ಞಾನಪೂರ್ವಕವಾಗಿ ಕರ್ಮವನ್ನ ಮಾಡಬೇಕು. ಏಕೃತಂ ನ ವ್ರತಂ ಪುಣ್ಯಂ ನ ದಾನಂ ನ ತಪಸ್ತತಾ. ಬರೇ ದಾನ ಮಾಡೋದಲ್ಲ, ಬರೇ ತಪಸ್ ಮಾಡೋದಲ್ಲ, ದೇವತಾ ಪೂಜಾ ಮಾಡೋದಲ್ಲ, ಮತ್ತೇನ್ ಮಾಡಬೇಕು? ಜ್ಞಾನಪೂರ್ವಕವಾಗಿ ಕರ್ಮವನ್ನ ಮಾಡಬೇಕು. ಅದರಲ್ಲೂ ಆರೋಗ್ಯಂ ಪರಮಾ ವೃದ್ಧಿಂ ಮನಸಾ ಯದ್ಯದಿಚ್ಛತಿ. ರುದ್ರದೇವರು ಪಾರ್ವತಿ ದೇವಿಗೆ ಹೇಳುವಂತಹ ಮಾತು, ಯಾರು ಭಕ್ತಿಯಿಂದ ಮಾಡ್ತಾರೋ, ಶ್ರದ್ಧೆಯಿಂದ ಮಾಡ್ತಾರೋ ಅವರಿಗೆ ಪಿಶಾಚಿಗಳ ಪೀಡೆ ಉಂಟಾಗೋದಿಲ್ಲ. ಯಾವ ಪಿಶಾಚಿ ಅವನ ಹತ್ರ ಬರೋದಿಲ್ಲ, ವಿಷದ ಒಂದು ಬಾಧೆ ಉಂಟಾಗೋದಿಲ್ಲ. ನಾಧಿಂ ಪ್ರಾಪ್ನೋತಿ ನ ವ್ಯಾಧಿಂ ನ ವಿಷ ಗ್ರಹ ಬಂಧನಂ ಅಂತಾರೆ ರುದ್ರದೇವರು. ಅವನಿಗೇನು ತೊಂದರೆ ಆಗೋದಿಲ್ಲಪ್ಪ. ಯಾಕೆ? ಭಗವಂತ ನಿಂತು ರಕ್ಷಣೆ ಮಾಡ್ತಾ ಇದ್ದಾನೆ, ಅವನ ಅನುಗ್ರಹದಿಂದ ಎಲ್ಲವೂ ಆಗುವಂಥದ್ದು. ಕೃತ್ಯ ಸ್ಪರ್ಶ ಭಯಂ ಚಾಪಿ ದೋಷಿತೆ ಮಧುಸೂದನೆ. ಕೃತ್ಯ ಅಂದ್ರೆ ಮಾಯಾ ಮಾಟ ಮಂತ್ರ ಅಂತ ಅಂತಾರಲ್ಲ, ಅಲ್ಲಲ್ಲಿ ನಾವು ಕಾಣ್ತಿರ್ತೀವಿ, ಅದು ಯಾವುದು ಬಾಧಿಸೋದಿಲ್ಲ, ಎಲ್ಲ ದೋಷಗಳು ಪರಿಹಾರ ಆಗ್ತಾ ಇದ್ದಾವೆ. ಸಮಸ್ತ ದೋಷ ನಾಶಾಶ್ಚ ಸರ್ವದಾ ಚ ಶುಭಗ್ರಹ.
ಎಲ್ಲಾ ಗ್ರಹಗಳು ಶನಿಕಾಟ ಅಂತಾರೆ, ರಾಹು ದೋಷ ಅಂತಂತಾರೆ, ಕುಜ ದೋಷ ಅಂತಂತಾರೆ, ಎಲ್ಲ ದೋಷಗಳು ಪರಿಹಾರ ಆಗ್ತಾ ಇದ್ದಾವೆ. ಅದರಲ್ಲೂ ಜನಾರ್ದನನನ್ನ ಯಾರು ಅರ್ಚನೆ ಮಾಡ್ತಾರೋ, ಮಂತ್ರ ಸ್ತೋತ್ರವನ್ನ ಹೇಳ್ತಾರೋ ಅವರಿಗೆ ಎಲ್ಲ ರೀತಿಯ ಭಯ ಪರಿಹಾರ ಆಗಿ ಹೋಗ್ತಾ ಇದೆ. ಜನಾರ್ದನ ಒಬ್ನು ತೃಪ್ತ ಪಟ್ರೆ, ಅಂದ್ರೆ ತೃಪ್ತಿಯಾಗಿ ಬಿಟ್ರೆ ಎಲ್ಲಾ ದೇವತೆಗಳು ನಿಮ್ಮ ಮೇಲೆ ಅನುಗ್ರಹ ಮಾಡ್ತಾರೆ. ಇದು ರುದ್ರದೇವರ ಬಾಯಲ್ಲಿ ಬಂದಿರುವಂತಹ ಮಾತು. ದೇವಾನಾಮಪ್ಯ ದುಷ್ಟೋಸೋ ದೋಷಿತೇಶ ಜನಾರ್ದನೇ, ಭಗವಂತನನ್ನ ಸಂತೋಷ ಪಡಿಸಿದ್ರೆ ಯಸ್ಸರ್ವೇಷು ಚ ಭೂತೇಷು ಯಥಾತ್ಮಾನಿ ತಥಾ ಪರೇ ಯಥಾ ಹಿ ಸ್ಕಂದ ಶಾಖಾನಾಂ ತರೋ ಮೂಲಾವಸೇಚನಂ ಅಂತ ಹೇಳದ ಹಾಗೆ ಗಿಡ ಬೆಳಿಬೇಕಾದ್ರೆ ನಾವೇನ್ ಮಾಡ್ತೀವಿ? ಆ ಬೇರಿಗೆ ನೀರು ಹಾಕ್ತೀವಿ. ಲೋಕದಲ್ಲಿ ನಾವು ಕಾಣ್ತೀವಲ್ಲ, ಹಾಗೆ ಇಡೀ ಜಗತ್ತಿಗೆ ಬೇರಿನ ಹಾಗಿರುವಂಥವನು ಭಗವಂತ. ಅವನ ಅನುಗ್ರಹ ಇದ್ರೆ ಎಲ್ಲವೂ ಪರಿಹಾರ ಆಗಿ ಹೋಗ್ತದೆ. ಉಪವಾಸ ದಿನಾಸ್ತೇಸ್ತು ತೋಷಿತೋ ಮಧುಸೂದನಃ. ಉಪವಾಸ ಹರಿದಿನದಲ್ಲಿ, ಏಕಾದಶಿ ದಿವಸಗಳಲ್ಲಿ ಉಪವಾಸವನ್ನ ಮಾಡಿ ಆ ಭಗವಂತನ ಆರಾಧನೆಯನ್ನು ಮಾಡಬೇಕು. ಯಾರು ಭಗವಂತನ ಆರಾಧನೆಯನ್ನ ಮಾಡ್ತಾರೋ ಅವರಿಗೆ ಗ್ರಹ ರೋಗಾಧಿಕಂ ಚೈವ ಪಾಪಕರ್ಯಂಚ ನಾಜಾಯತಿ. ಯಾವ ಕೆಟ್ಟದು ಅವನಿಗೆ ಆಗೋದಿಲ್ಲಪ್ಪ. ಯಾಕೆ? ಭಗವಂತ ತನ್ನ ಚಕ್ರ ಮತ್ತು ಶಂಖದಿಂದ ಅಥವಾ ಶಂಖಾದಿ ಆಯುಧಗಳಿಂದ ಭಗವಂತ ಅವರನ್ನ ರಕ್ಷಣೆ ಮಾಡ್ತಾನೆ. ಅವ್ಯಾಹತಾನಿ ಕೃಷ್ಣಸ್ಯ ಚಕ್ರಾದೀನಾ ನ್ಯಾಯ ಆಯುಧಾನಿ ವೈ ಅಂತ ಹೇಳ್ತಾರೆ. ಆ ಎಲ್ಲ ಆಯುಧಗಳಿಂದ ಭಗವಂತ ಭಕ್ತರನ್ನ ರಕ್ಷಣೆ ಮಾಡ್ತಾ ಇದ್ದಾನೆ. ರಕ್ಷಂತಿ ಸಕಲ ಆಪತ್ತುಗಳು ಯಾವಾಗ ಬರುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಈಗಲೇ ಬರಬಹುದು, ಒಂದ್ ದಿವಸ ಬಿಟ್ಟು ಬರಬಹುದು, ಒಂದ್ ವರ್ಷ ಬಿಟ್ಟು ಬರಬಹುದು. ಆ ಎಲ್ಲ ಆಪತ್ತುಗಳಿಂದ ಭಗವಂತ ನಮ್ಮನ್ನ ರಕ್ಷಣೆ ಮಾಡ್ತಾನೆ. ಇಷ್ಟು ಯಾವಾಗ ಹೇಳಿದ್ರು ಪಾರ್ವತೀ ದೇವಿ ಮತ್ತೆ ಪ್ರಶ್ನೆ ಮಾಡ್ತಾಳೆ, ಅನಾರಾಧಿತೋ ಗೋವಿಂದ ಏನರ ದುಃಖ ಭಾಗಿನಃ. ಯಾರು ಭಗವಂತನನ್ನ ಶ್ರೀಹರಿಯನ್ನ ಆರಾಧನೆ ಮಾಡೋದಿಲ್ಲೋ ಅವನು ದುಃಖದಲ್ಲಿ ಒದ್ದಾಡ್ತಾ ಇದ್ದಾನೆ. ಅವನನ್ನ ಉದ್ಧಾರ ಆಗಬೇಕು, ಅವನು ಏನ್ ಮಾಡಬೇಕು, ಅದಕ್ಕೆ ನಿಮ್ಗೆ ವಿಸ್ತಾರವಾಗಿ ನೀವು ಹೇಳಿ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾಳೆ. ಆಗ ರುದ್ರದೇವರು ಉತ್ತರ ಕೊಡ್ತಾರೆ. ಆಯ್ತು, ನೀ ಪ್ರಶ್ನೆ ಕೇಳಿದ್ದೀಯಲ್ಲ, ನಿನ್ನ ಪ್ರಶ್ನೆಗೆ ನಾನು ಉತ್ತರವನ್ನ ಕೊಡ್ತೀನಿ, ಕೇಳು ಸರಿಯಾಗಿ. ರುದ್ರದೇವರು ಭಗವಂತನ ಒಂದೊಂದು ರೂಪಗಳು ನಮ್ಮ ಶರೀರದಲ್ಲಿ ಒಂದೊಂದು ಅಂಗಗಳಲ್ಲಿದ್ದು ರಕ್ಷಣೆಯನ್ನ ಮಾಡ್ತಾನೆ ಅನ್ನೋದನ್ನ ಸ್ತೋತ್ರದ ಮೂಲಕದಲ್ಲಿ ತಿಳಿಸ್ತಾರೆ. ಒಂದೊಂದೇ ನೋಡ್ತಾ ಹೋಗೋಣ. ಬಹಳ ಸುಂದರವಾಗಿರುವಂತಹ ಸ್ತೋತ್ರ. ಇದನ್ನು ವಿಶೇಷವಾಗಿ ಎಲ್ಲರೂ ಪಠನ ಪಾರಾಯಣ ಮಾಡಬೇಕು. ಅದರಲ್ಲೂ ಚಿಕ್ಕ ಮಕ್ಕಳಿರುವಂತಹ ಮನೆಯಲ್ಲಿರುವಂಥವರು ಮಕ್ಕಳಿಗೆ ವಿಶೇಷವಾಗಿ ರಕ್ಷಣೆ, ತಮಗೂ ರಕ್ಷಣೆ ಆಗತ್ತೆ, ಆ ಮಕ್ಕಳಿಗೂ ರಕ್ಷಣೆ ಆಗ್ಲಿ ಅಂತ ಹೇಳಿ ಈ ಅಪಮಾರ್ಜನ ಸ್ತೋತ್ರವನ್ನ ನಿತ್ಯದಲ್ಲಿ ಹೇಳಬೇಕಪ್ಪ. ಶಿಖಾಯಾಂ ಶ್ರೀಧರಂ ಯಸ್ಯ ಶಿಖಾಧ ಶ್ರೀಕರಂ ತಥಾ ಋಷಿಕೇಶಂತು ಕೇಶೇಶು ಮೂರ್ತಿ ನಾರಾಯಣಂ ಪರಂ. ಬಹಳ ಸುಂದರವಾಗಿರುವಂತಹ ಸ್ತೋತ್ರ. ಈ ಸ್ತೋತ್ರದಲ್ಲಿ ಹೇಳ್ತಾರೆ ಬಹಳ ಸುಂದರವಾಗಿ ರುದ್ರದೇವರು. ಮೊದಲು ಶಿಖೆಯಲ್ಲಿ ಶ್ರೀಧರ ರಕ್ಷಣೆ ಮಾಡಲಿ, ಶಿಖೆಯ ಕೆಳಭಾಗದಲ್ಲಿ ಶ್ರೀಕರ ಅನ್ನುವಂತಹ ರೂಪದಿಂದ ರಕ್ಷಣೆ ಮಾಡಲಿ, ಕೇಶದಲ್ಲಿ ಋಷಿಕೇಶ ಆ ರೂಪದಿಂದ ಭಗವಂತ ರಕ್ಷಣೆ ಮಾಡ್ತಾ ಇದ್ದಾನೆ, ಮೂರ್ಧ್ವದಲ್ಲಿ ನಾರಾಯಣ ರಕ್ಷಣೆ ಮಾಡ್ತಾನೆ. ಇನ್ನು ಊರ್ಧ್ವಶ್ರೋತೆ ನ್ಯಸೇದ್ ವಿಷ್ಣುಂ ಲಲಾಟೇ ಜಲಶಾಯಿನ ವಿಷ್ಣುಂ ವೈ ಭ್ರೂಯುಗೆ ನ್ಯಸ್ಯ ಭ್ರೂಮಧ್ಯೆ ಹರಮೇವಚ ಹರಿಮೇವಚ ಅಂತ ಹೇಳ್ತಾರೆ. ಅಂದ್ರೆ ಭಗವಂತ ಒಂದೊಂದು ಅಂಗದಿಂದ ನಾನು ರಕ್ಷಣೆ ಮಾಡ್ತಾನೆ ಅಂತ ಹೇಳಿದೆ. ಈಗ ಹೇಳ್ತಾರೆ ವಿಷ್ಣು ಹಣೆಯಲ್ಲಿ ರಕ್ಷಣೆ ಮಾಡಲಿ, ಆಮೇಲೆ ಹಣೆಯಲ್ಲಿ ಜಲಶಾಯಿ ರಕ್ಷಣೆ ಮಾಡಲಿ, ಕಿವಿಯ ಮೇಲೆ ವಿಷ್ಣು ರಕ್ಷಣೆ ಮಾಡಲಿ, ಹುಪ್ಪುಗಳೆರಡರಲ್ಲಿ ವಿಷ್ಣು ಏನ ಇನ್ನೊಂದು ರೂಪದಿಂದ ರಕ್ಷಣೆ ಮಾಡಲಿ. ಅಂದ್ರೆ ಮಧ್ಯಭಾಗದಲ್ಲಿ, ಹುಪ್ಪಿನ ಮಧ್ಯಭಾಗದಲ್ಲಿ ಹರಿ ಅನ್ನುವಂತಹ ರೂಪವನ್ನ ನ್ಯಾಸ ಮಾಡಬೇಕು ಅಂತಾರೆ. ನಾವು ಧ್ಯಾನ ಮಾಡಿದ್ರೆ ಸಾಕು, ಆ ಭಗವಂತನ ಚಿಂತನೆ ನಮಗೆ ಬರಬೇಕು, ಅದರ ಒಂದು ಉದ್ದೇಶ. ಇನ್ನು ಮುಂದೆ ಹೇಳ್ತಾರೆ ನಾರಸಿಂಹಂ ನಾಸಿಕಾಗ್ರೇ, ನಾಸಿಕಾಗ್ರ ಮೂಗಿನ ತುದಿಯಲ್ಲಿ ನರಸಿಂಹದೇವರನ್ನ ಸ್ಮರಣೆ ಮಾಡಬೇಕು. ಎಷ್ಟ್ ಚೆನ್ನಾಗಿ ಹೇಳ್ತಾ ಇದ್ದಾರೆ ನೋಡ್ರಿ ರುದ್ರದೇವರು, ನಮ್ಮೆಲ್ಲರ ಮೇಲೆ ಕರುಣೆಯನ್ನ ಮಾಡ್ತಾ ಇದ್ದಾರೆ. ಪಾರ್ವತೀ ದೇವಿ ನಮ್ ಸಲುವಾಗಿ ಪ್ರಶ್ನೆಯನ್ನ ಮಾಡಿದ್ದಾಳೆ. ಆಮೇಲೆ ಕಿವಿಗಳಲ್ಲಿ ವಿಶೇಷವಾಗಿ ಕರ್ಣವೇಶನನ್ನು, ಅಂದ್ರೆ ಕಣ್ಣುಗಳಲ್ಲಿ ಪುಂಡರೀಕಾಕ್ಷನನ್ನು, ಕಣ್ಣುಗಳ ಕೆಳಗೆ ಭೂಧರನನ್ನು, ಕಪೋಲಗಳಲ್ಲಿ ಕೆನ್ನೆಯಲ್ಲಿ ಕಲ್ಕಿನಾಥನನ್ನು, ಕಿವಿಯ ಬುಡದಲ್ಲಿ ವಾಮನನನ್ನ, ಕಿವಿಯ ಶಂಖದಂತಿರುವ ಜಾಗದಲ್ಲಿ ಹಿಂಭಾಗದಲ್ಲಿ ಈ ಭಾಗದಲ್ಲಿ ಆ ಶಂಖಿಯನ್ನು, ಮುಖದಲ್ಲಿ ಗೋವಿಂದನನ್ನ ನ್ಯಾಸವನ್ನ ಮಾಡಬೇಕು ಅಂತ ಹೇಳ್ತಾರೆ. ಕಪೋಲೋಯೋಹೋ ಕಲ್ಕಿನಾಥಂ ವಾಮನಂ ಕರ್ಣಮೂಲಯೋಹೋ ಶಂಕಿನಂ ಶಂಕಯೋರ್ನ್ಯಸ್ಯ ಗೋವಿಂದಂ ವದನೇ ತಥಾ. ಮುಖದಲ್ಲಿ ಗೋವಿಂದ ರೂಪದಿಂದ ಭಗವಂತ ಇದ್ದು ರಕ್ಷಣೆ ಮಾಡ್ತಾನೆ ಅಂತ ಚಿಂತನೆ ಮಾಡಬೇಕು. ಇನ್ನು ಮುಕುಂದಂ ದಂತ ಪಂಕ್ತೋ, ಹಲ್ಲಿದೆ ಅಲ್ಲ, ಆ ಹಲ್ಲಿನ ಪಂಕ್ತಿಗಳು, ಅಲ್ಲಿ ಮುಕುಂದನನ್ನ ಧ್ಯಾನ ಮಾಡಬೇಕು. ನಾಲಿಗೆಯಲ್ಲಿ ವಾಕ್ಪತಿಯನ್ನ, ಹನುವಿನಲ್ಲಿ ರಾಮನನ್ನ, ಕಂಠದಲ್ಲಿ ವೈಕುಂಠ ರೂಪವನ್ನ, ಎರಡೂ ಭುಜಗಳಲ್ಲಿ ಅಜನನ್ನ, ಎರಡೂ ಕೈಗಳಲ್ಲಿ ಶಾಂಗ್ರಪಾಣಿಯನ್ನ ಧ್ಯಾನ ಮಾಡ್ರಿ. ರುದ್ರದೇವರು ಪಾರ್ವತೀ ದೇವಿಗೆ ಹೇಳ್ತಾ ಇರುವಂಥದ್ದು ಮುಕುಂದಂ ದಂತ ಪಂಕ್ತೋಚ ಜಿಹ್ವಾಯಾಂ ವಾಕ್ಪತಿಂ ತಥಾ ರಾಮಂ ಹನೋತು ವಿನ್ಯಸೆ ಕಂಠೇ ವೈಕುಂಠಮೇವ ಚ. ಬಹಳ ಸುಂದರವಾಗಿರುವಂತಹ ಸ್ತೋತ್ರ. ಇನ್ನು ಮುಂದೆ ಹೇಳ್ತಾರೆ, ಬಲಗ್ನಂ ಬಾಹುಮೂಲಾಧ ಶ್ಚಾಂಸ್ಯಯೋ ಕಂಸಘಾತಿನಂ ಅಜಂ ಭುಜದ್ವಯೇ ನ್ಯಸ್ಯ ಶಂಗ್ರಪಾಣಿಂ ಕರದ್ವಿಜಯೇ. ನಾವು ನೋಡಿದ್ವಿ. ಇನ್ನು ಮುಂದೆ ಹೇಳ್ತಾರೆ, ಸಂಕರ್ಷಣಂ ಕರಾಂಗುಷ್ಟೇ, ಸಂಕರ್ಷಣ ರೂಪವನ್ನ ಚಿಂತನೆ ಮಾಡಬೇಕು ಎರಡೂ ಕೈಗಳ ಹೆಬ್ಬೆರಳಿನಲ್ಲಿ. ಇನ್ನು ಕೈನ ಉಳಿದ ಬೆರಳುಗಳಲ್ಲಿ ಗೋಪನನ್ನ, ಎದೆಯಲ್ಲಿ ಅಧೋಕ್ಷಜನನ್ನ, ಆ ಎದೆಯ ಮಧ್ಯಭಾಗದಲ್ಲಿ ಶ್ರೀವತ್ಸನನ್ನ, ಎರಡೂ ಸ್ತನಗಳಲ್ಲಿ ಅನಿರುದ್ಧನನ್ನ, ಆಮೇಲೆ ಹೊಟ್ಟೆಯಲ್ಲಿ ದಾಮೋದರನನ್ನ, ಹೊಕ್ಕಳಿನಲ್ಲಿ ಪದ್ಮನಾಭನನ್ನ, ಹೊಕ್ಕಳಿನ ಕೆಳಭಾಗದಲ್ಲಿ ಕೇಶವನನ್ನ ಧ್ಯಾನ ಮಾಡಿ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಸಂಕರ್ಷಣಂ ಸಂಕರಾಂಗುಷ್ಟೇ ಗೋಪಮಂಗುಲಿ ವಕ್ತಿಷು ವಕ್ಷಸ್ಯ ದೋಕ್ಷಜಂ ನ್ಯಸ್ಯೆ ಶ್ರೀವತ್ಸಂ ತಸ್ಯ ಮಧ್ಯತಃ ಸ್ತನಯೋರನಿರುದ್ಧಂಚ ದಾಮೋದರ ಮಹೋತ್ಪತೋದರೆ. ಆಮೇಲೆ ಪದ್ಮನಾಭಂ ತಥಾನಾಭೋ ನಾಭ್ಯಾದಜಶ್ಚಾಪಿ ಕೇಶವಂ. ಕೇಶವ ರೂಪವನ್ನ ನಾಭಿಯ ಕೆಳಭಾಗದಲ್ಲಿ ಚಿಂತನೆ ಮಾಡಬೇಕು. ಇನ್ನು ವೃಷಣದಲ್ಲಿ ಧರಾಧರ, ಉದಪ್ರದೇಶದಲ್ಲಿ ಗದಾಗ್ರಜ, ಸೊಂಟದಲ್ಲಿ ಪೀತಾಂಬರಧರನಾಗಿರುವಂಥವನು ಭಗವಂತ, ಅವನನ್ನು ಧ್ಯಾನ ಮಾಡಬೇಕು. ಪೀತಾಂಬರಧರನನ್ನ ಎರಡೂ ತೊಡೆಗಳಲ್ಲಿ ಮಧುದ್ವಿಷನನ್ನ ಧ್ಯಾನ ಮಾಡಬೇಕು. ಆಮೇಲೆ ಬೆನ್ನಿನ ಹಿಂಭಾಗದಲ್ಲಿ ಕೆಳಭಾಗದಲ್ಲಿ ಮುರದ್ವಿಷನನ್ನ, ಮಂಡಿಯಿಂದ ಮೇಲ್ಭಾಗದಲ್ಲಿ ಜನಾರ್ದನನನ್ನ, ಮೊಣಕಾಲುಗಳಲ್ಲಿ ಫಣೀಶನನ್ನ, ಆಮೇಲೆ ಹೆಜ್ಜೆಗಳ ಮೇಲೆ ವಿಶೇಷವಾಗಿ ಧ್ಯಾನ ಮಾಡಬೇಕು ಅಂತ ಹೇಳಿದ್ರು. ಇನ್ನು ಕಾಲಿನ ಅಂಗುಷ್ಟದಲ್ಲಿ ಶ್ರೀಪತಿಯನ್ನ, ಪಾದದ ಕೆಳಗೆ ಧರಣೀಧರನನ್ನ, ರೋಮಗೂಪದಲ್ಲೆಲ್ಲ ವಿಶ್ವಕ್ಸೇನನನ್ನ ಧ್ಯಾನ ಮಾಡಬೇಕು. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಪಾದಾಂಗುಷ್ಟೇ ಶ್ರೀಪತಿಂಚ ಪಾದೋಧೋ ಧರಣೀಧರಃ ಧರಂ ಆಯ್ತಾ. ಆಮೇಲೆ ರೋಮಕೂಪೇಶು ಸರ್ವೇಷು ವಿಶ್ವಕ್ಸೇನಂ ನ್ಯಸೇದ್ ಬುಧಃ. ಬುಧಃ ಅಂದ್ರೆ ಜ್ಞಾನಿಗಳು ಈ ರೀತಿಯಾಗಿ ಚಿಂತನೆಯನ್ನ ಮಾಡ್ತಾರೆ. ಇನ್ನು ಶರೀರದಲ್ಲೆಲ್ಲ ತುಂಬಿರುವಂಥದ್ದೇನು ನಮಗೆಲ್ಲ ಚೆನ್ನಾಗಿ ಗೊತ್ತು. ರಕ್ತ, ಮೂಳೆ, ಮಾಂಸದಿಂದ ಕೂಡಿರುವಂಥದ್ದು ಈ ಶರೀರ. ಮಾಂಸ ಇದೆ ದೇಹದಲ್ಲಿ, ಅಲ್ಲಿ ಮತ್ಸ್ಯಂ ಮಾಂಸೇತು ವಿನ್ಯಸ್ಯ ಕೂರ್ಮಂ ಮೇಧಸಿ ವಿನ್ಯಸೇತ್. ಮತ್ಸ್ಯ ರೂಪದಿಂದ ಮಾಂಸದಲ್ಲಿರ್ತಾನೆ, ದೇಹದ ಮಾಂಸದಲ್ಲಿ. ಮೇಧಸ್ಸಿನಲ್ಲಿ ಕೂರ್ಮ ರೂಪ, ಕೊಬ್ಬಿನ ಅಂಶ ಅಂತಾರಲ್ಲ ಅದು ಮೇಧಸ್ಸು. ಇನ್ನು ಆ ಕೂರ್ಮನ ಮೇಧಸ್ಸಿನಲ್ಲಿ. ಆಮೇಲೆ ವಸೆ ಅಂದ್ರೆ ಕೊಬ್ಬು, ಆ ಕೊಬ್ಬಿನಲ್ಲಿ ವಿಶೇಷವಾಗಿ ವಾರಾಹ ರೂಪದಿಂದ ಇರ್ತಾನೆ ಭಗವಂತ. ಅಂದ್ರೆ ಮಾಂಸದಲ್ಲಿ ಮತ್ಸ್ಯರೂಪ, ಮೇಧಸ್ಸಿನಲ್ಲಿ ಕೂರ್ಮ ರೂಪ, ವಾರಾಹಂತು ವಸಾ ಮಧ್ಯೆ ಅಂದ್ರೆ ಕೊಬ್ಬಿನ ಅಂಶ, ದೇಹದಲ್ಲಿ ಕೊಬ್ಬು ಅಂತಾರಲ್ಲ ಅದರಲ್ಲಿ ವರಾಹ ರೂಪದಿಂದ ಇರ್ತಾನೆ. ಇನ್ನು ಸರ್ವ ಅಸ್ಥಿಷು ತಥಾಚ್ಯುತಂ. ಅಸ್ಥಿ ಅಂದ್ರೆ ಈ ಮೂಳೆಗಳು, ಮೂಳೆಗಳಲ್ಲಿ ಅಚ್ಯುತ ರೂಪದಿಂದ ಇರ್ತಾನೆ. ಮಜ್ಜೆಯಲ್ಲಿ ದ್ವಿಜಪ್ರಿಯ, ಶುಕ್ಲದಲ್ಲಿ ಅಂದ್ರೆ ವೀರ್ಯದಲ್ಲಿ ಶ್ವೇತಪತಿ, ಸರ್ವಾಂಗದಲ್ಲಿ ಯಜ್ಞಪುರುಷ, ಆತ್ಮದಲ್ಲಿ ಪರಮಾತ್ಮ ಭಗವಂತ ರೂಪದಿಂದ ಇರ್ತಾನೆ. ದ್ವಿಜಪ್ರಿಯಂತು ಮಜ್ಜಾಯಾಂ ಶುಕ್ರೇ ಶ್ವೇತಪತಿಂ ತಥಾ ಸರ್ವಾಂಗೇ ಯಜ್ಞಪುರುಷಂ ಪರಮಾತ್ಮಾತ್ಮಾನಿ. ಅಂದ್ರೆ ಎಷ್ಟು ಸುಂದರವಾಗಿ ರುದ್ರದೇವರು ಪಾರ್ವತಿ ದೇವಿಗೆ ಹೇಳ್ತಾ ಇದ್ದಾರೆ. ಏವಂ ನ್ಯಾಸೇತ್ ವಿಧಿಂ ಕೃತ್ವಾ ಸಾಕ್ಷಾತ್ ನಾರಾಯಣೋ ಭವೇತ್. ಯಾರು ಈ ರೀತಿಯಾಗಿ ಚಿಂತನೆ ಮಾಡ್ತಾರೋ ಅವನಲ್ಲಿ ಭಗವಂತನ ಸನ್ನಿಧಾನ ವಿಶೇಷವಾಗಿ ಅಭಿವೃದ್ಧಿ ಆಗತ್ತವಾ. ಅಲ್ಲಿ ಭಗವಂತ ಬಂದು ನೆಲೆಸ್ತಾನೆ. ಗೃಹೀತ್ವಾತ್ತು ಸಮೂಲಾಗ್ರ. ಮುಂದೆ ಹೇಳ್ತಾರೆ ಏನೇನು ಮಾಡಬೇಕು ಅಂತ ಹೇಳ್ತಾರೆ. ರೋಗ ಆಗಿರಬಹುದು, ವಿಷ ಬಂದಿರೋದಾಗಿರಬಹುದು, ಗ್ರಹಗಳ ಪೀಡೆ ಆಗಿರಬಹುದು, ಎಲ್ಲವೂ ಈ ಮಂತ್ರದ ಉಚ್ಚಾರಣೆಯಿಂದ, ಶ್ರವಣ ಮಾಡೋದ್ರಿಂದ, ಕೇಳೋದ್ರಿಂದನೂ ಪರಿಹಾರ ಆಗತ್ತೆ. ವಿಷ್ಣು ಭಕ್ತೋ ವಿಶೇಷೇಣ ರೋಗಗ್ರಹ ವಿಷಾರ್ದಿತಾಹ ವಿಷಾರ್ಥಾನಾಂ ರೋಗೀಣಾಂಚ. ಎಷ್ಟೆಲ್ಲ ಹೇಳ್ತಾರೆ ನೋಡ್ರಿ ರುದ್ರದೇವರು, ಎಲ್ಲವೂ ಪರಿಹಾರ ಆಗಿ ಹೋಗ್ತದೆ. ಜಪೇತ್ತಸ್ತ್ರ, ಇದನ್ನ ಜಪ ಮಾಡಿದ್ರೆ ವಿಶೇಷವಾಗಿ ಅದರಲ್ಲೂ ಹೇಳ್ತಾರೆ, ನಮಃ ಶ್ರೀ ಪರಮಾರ್ಥಾಯ ಪುರುಷಾಯ ಮಹಾತ್ಮನೇ ಅರೂಪ ಬಹುರೂಪಾಯ ವ್ಯಾಪಿನೇ ಪರಮಾತ್ಮನೇ. ಎಲ್ಲ ಕಡೆ ವ್ಯಾಪಿಸಿದ್ದಾನೆ ಭಗವಂತ, ಭಗವಂತ ಇಲ್ದಿರೋ ಜಾಗವೇ ಎಲ್ಲೂ ಇಲ್ಲ ಅಂತ ಯಾರು ಚಿಂತನೆ ಮಾಡ್ತಾರೋ ಅವರಿಗೆ ಎಲ್ಲ ಸುಖವನ್ನ ಕೊಡ್ತಾನಂತೆ. ಅರೂಪಾಯ, ಇದೇ ಶ್ಲೋಕ, ಅರೂಪಾಯ ಬಹುರೂಪಾಯ ವ್ಯಾಪಿನೇ ಪರಮಾತ್ಮಿನೇ ವಾರಾಹಂ ನಾರಸಿಂಹಂಚ ವಾಮನಂಚ ಸುಖಪ್ರದಂ. ಯಾರು ಈ ಶ್ಲೋಕವನ್ನು ನಿತ್ಯದಲ್ಲಿ ಪಾರಾಯಣ ಮಾಡ್ತಾರೋ ಅವರಿಗೆ ವಿಶೇಷವಾಗಿ ಭಗವಂತನ ಅನುಗ್ರಹ ಆಗ್ತಾ ಇದೆಯಪ್ಪ. ಇದು ಸತ್ಯವಾಗಿರುವಂತಹ ವಿಷಯ ರುದ್ರದೇವರು ಹೇಳ್ತಾರೆ. ನಿಷ್ಕಲ್ಮಷಾಯ ಶುದ್ಧಾಯ, ಭಗವಂತ ಶುದ್ಧನಾಗಿರುವಂಥವನು, ಶುಕ್ಲನಾಗಿರುವಂಥವನು ಭಗವಂತ. ಅಂತಹ ಭಗವಂತನನ್ನ ಯಾರು ಧ್ಯಾನ ಮಾಡ್ತಾರೋ, ಯಾರು ಉಪಾಸನೆ ಮಾಡ್ತಾರೋ, ನಾಮಗಳನ್ನು ಹೇಳ್ತಾರೆ. ತ್ರಿವಿಕ್ರಮಾಯ ರಾಮಾಯ ವೈಕುಂಠಾಯ ನರಾಯ ಚ ವಾರಾಹಾಯ ನರಸಿಂಹಾಯ ವಾಮನಾಯ ಮಹಾತ್ಮನೇ ಹಯಗ್ರೀವಾಯ ಶುಭ್ರಾಯ ಋಷಿಕೇಶ ಹರಾಶುಭಂ ಅಂತ ಹೇಳಿ ಸ್ತೋತ್ರ ಮಾಡ್ತಾರೆ ರುದ್ರದೇವರು. ಈ ರೀತಿಯಾಗಿರುವಂತಹ ಭಗವಂತನನ್ನ ಯಾರು ಧ್ಯಾನ ಮಾಡ್ತಾರೋ ಅವರಿಗೆ ಎಲ್ಲ ರೀತಿಯ ಸುಖವನ್ನ ಭಗವಂತ ಕೊಡ್ತಾ ಇದ್ದಾನೆ ಅಂತ ಹೇಳ್ತಾರೆ. ಅದರಲ್ಲೂ ಈ ಶ್ಲೋಕಗಳನ್ನ ಯಾರು ಪಠನ ಪಾರಾಯಣ ಮಾಡ್ತಾರೋ ಅವರಿಗೆ ಹೋಗುವಂತಹ ರೋಗಗಳ ಲೀಸ್ಟ್ ಹೇಳ್ತಾರೆ, ಏನೇನು ಹೋಗುತ್ತೆ ಅಂತ ಹೇಳ್ತಾರೆ. ನಮ್ಮಲ್ಲಿ ಇವತ್ತು ನಾವು ಲೋಕದಲ್ಲಿ ನೋಡುವಂತಹ ರೋಗಗಳೇ, ಅದನ್ನು ರುದ್ರದೇವರು ಯಾವತ್ತೂ ಹೇಳಿದ್ದಾರೆ. ಮೊದಲನೇದ್ದು ಕಣ್ಣು ಸರಿಯಾಗಿ ಕಾಣಿಸೋದಿಲ್ಲ, ಕಣ್ಣಿನ ನೋವಾಗಿರ್ಬೋದು, ತಲೆ ನೋವಾಗಿರ್ಬೋದು, ಹೊಟ್ಟೆ ನೋವಾಗಿರ್ಬೋದು, ಉಸಿರನ್ನ ಸರಿಯಾಗಿ ಉಸಿರಾಡ್ಲಿಕ್ಕೆ ಬರೋದಿಲ್ಲ ಎಷ್ಟೋ ಜನಕ್ಕೆ, ಆ ರೋಗ ಆಗಿರ್ಬೋದು.
ಅಂದ್ರೆ ಹೆಚ್ಚಾಗಿ ಉಸಿರು ತಗೊಳ್ಳೋದು, ಹೆಚ್ಚಾಗಿ ಬಿಡೋದು, ಅಥವಾ ತೆಗೆದುಕೊಳ್ಳದೇ ಇರೋದು, ಕಡಿಮೆ ತೆಗೆದುಕೊಳ್ಳೋದು, ಹೀಗೆಲ್ಲ ಆಗತ್ತೆ. ಆಮೇಲೆ ಕೆಲವರಿಗೆ ಮೈಯೆಲ್ಲ ಉರಿ ಉಂಟಾಗತ್ತೆ, ದೇಹ ನಡಕ್ತಾ ಇರ್ತದೆ, ಆಮೇಲೆ ಕೈಕಾಲುಗಳಲ್ಲಿ ಯಾವಾಗ್ಲೂ ನೋವು ಉಂಟಾಗ್ತಾ ಇರ್ತದೆ, ಕ್ಷಯ, ಕಾಮಾಲೆ, ಪ್ರಮೇಹ, ವಾತರೋಗ, ಸಿಡುಬು, ನಾನಾ ಶ್ಲೋಕದಲ್ಲೆಲ್ಲ ಹೇಳ್ತಾರೆ. ಆ ಎಲ್ಲಾ ರೋಗಗಳು ಭಗವಂತನ ನಾಮದಿಂದ ಪರಿಹಾರ ಆಗ್ತದೆ. ರುದ್ರದೇವರು ಹೇಳ್ತಾ ಇದ್ದಾರೆ, ತೇ ಸರ್ವೇ ವಿಲಯಂ ಯಾಂತು ವಾಸುದೇವಾಪಮಾರ್ಜಿತಾಃ. ಭಗವಂತನ ನಾಮ ಅವೆಲ್ಲವನ್ನ ಕಳೆದುಹಾಕುವಂಥದ್ದು. ಅಷ್ಟೇ ಅಲ್ಲ, ವಿಷ್ಣುವಿನ ಚಕ್ರ ಇದೆ ಅಲ್ಲ, ಅದು ನಮ್ಮನ್ನ ಯಾವಾಗಲೂ ರಕ್ಷಣೆ ಮಾಡುತ್ತೆ. ಕ್ಷಯಂ ಗಚ್ಚಂತು ಚಾರೇಶ ತೇ ಚಕ್ರಾಭಿಹತಾ ಹರೇಃ ಅಚ್ಯುತಾನಂತ ಗೋವಿಂದ ನಾಮೋಚ್ಚಾರಣ ಭೇಷಜ ನಶ್ಯಂತಿ ಸಕಲ ರೋಗಾಃ ಸತ್ಯಂ ಸತ್ಯಂ ವದಾಮ್ಯಹಂ. ಈ ಶ್ಲೋಕ ಅಂತೂ ಎಲ್ರಿಗೂ ಗೊತ್ತಿರುವಂಥದ್ದೇ. ಈ ಶ್ಲೋಕ ಎಲ್ಲ ಕಡೆ ಹೇಳ್ತಿರ್ತಾರೆ, ಮನೆಯಲ್ಲೆಲ್ಲ ಬೋರ್ಡ್ ಬರೆದು ಹಚ್ಚಿರ್ತಾರೆ. ಆ ಶ್ಲೋಕ ರುದ್ರದೇವರ ಬಾಯಿಯಲ್ಲಿ ಪದ್ಮಪುರಾಣದಲ್ಲಿ ಬಂದಿರುವಂತಹ ಶ್ಲೋಕ, ಅಚ್ಯುತಾನಂತ ಗೋವಿಂದ, ಅಚ್ಯುತ ಅನಂತ ಗೋವಿಂದ ಅಂತ ಯಾರು ನಾಮಸ್ಮರಣೆಯನ್ನ ಮಾಡ್ತಾರೋ ಅವರಿಗೆ ಎಲ್ಲ ರೋಗಗಳು ಪರಿಹಾರ ಆಗ್ತಾ ಇದ್ದಾವಪ್ಪ. ಅಷ್ಟೇ ಅಲ್ಲ, ಇನ್ನೂ ಒಂದು ಮಾತು ಹೇಳ್ತಾರೆ, ವಿಷ ಆಗಿರಬಹುದು, ಕೃತ್ರಿಮ ವಿಷ ಆಗಿರಬಹುದು, ಅಥವಾ ಹುಟ್ಟಿನಿಂದ ಬಂದು ಉಗುರಿನಿಂದ ಬಂದಿರುವಂತಹ ವಿಷ ಆಗಿರಬಹುದು, ತನ್ನಷ್ಟಕ್ಕೆ ತಾನೇ ಹುಟ್ಟಿರುವಂತಹ ವಿಷ ಆಗಿರಬಹುದು, ಗ್ರಹಗಳು, ಪ್ರೇತಗಳು, ಶಾಕಿನಿ ಡಾಕಿನಿಗಳು ಎಲ್ಲವೂ ದೂರ ಹೋಗ್ತಾ ಇದ್ದಾವೆ. ಅದು ಭಗವಂತನ ನಾಮಕ್ಕಿರುವಂತಹ ಶಮಂ ನಯತು ತತ್ಸರ್ವಂ ಕೀರ್ತಿತೋಸ್ಯ ಜನಾರ್ದನಃ. ಭಗವಂತನ ನಾಮವನ್ನು ಉಚ್ಚಾರ ಮಾಡಿದರೆ ಸಾಕು, ಬಾಲರೂಪಿಯಾಗಿರುವಂತಹ ಭಗವಂತನ ಅತ್ಯದ್ಭುತವಾದ ಚರಿತ್ರೆಗಳನ್ನು ಯಾರು ಧ್ಯಾನ ಮಾಡ್ತಾರೋ ಅವರಿಗೆ ಬಾಲರೋಗ ಗ್ರಹಗಳೆಲ್ಲ ಪರಿಹಾರ ಆಗಿ ಹೋಗ್ತಾ ಇದ್ದಾವೆ. ದೊಡ್ಡವರಿಗೆ ಬಂದಿರುವಂತಹ ಗ್ರಹಗಳ ಪೀಡೆ ಆಗಿರಬಹುದು, ಬಾಲರಿಗೆ ಬಂದಿರುವಂತಹ ಗ್ರಹ ಪೀಡೆ ಆಗಿರಬಹುದು, ಎಲ್ಲವೂ ಭಗವಂತನ ನಾಮದಿಂದ ಪರಿಹಾರ ಆಗುತ್ತೆ. ನನ್ನ ಮಾತಲ್ಲ, ಓದ್ಬಿಡ್ತೀನಿ ಶ್ಲೋಕ. ಬಾಲಸ್ಯ ವಿಷ್ಣೋಶ್ಚರಿತಂ ಹಂತಿ ಬಾಲೆ ಬಾಲಗ್ರಹಾನಪಿ ವೃದ್ಧಾನಾಂ ಯೇ ಗ್ರಹ ಕೇಚಿತ್ ಬಾಲಾನಾಂ ಚಾಪಿ ಯೇ ಗ್ರಹಾಃ. ರುದ್ರದೇವರ ಬಾಯಲ್ಲಿ ಬಂದಿರುವಂತಹ ಮಾತು. ಅತ್ಯದ್ಭುತವಾದ ಭಯಂಕರವಾಗಿರುವಂತಹ ರಾಕ್ಷಸರಿಗೆ ಭಯವನ್ನುಂಟು ಮಾಡುವಂತಹ ನರಸಿಂಹದೇವರ ರೂಪವನ್ನ ಚಿಂತನೆ ಮಾಡಿದರೆ ಸಾಕಂತೆ. ರುದ್ರದೇವರು ನಿತ್ಯದಲ್ಲಿ ಉಪಾಸನೆ ಮಾಡ್ತಾರೆ ನರಸಿಂಹ ರೂಪವನ್ನ, ಅದನ್ನೇ ಹೇಳ್ಬಿಡ್ತಾರೆ. ನರಸಿಂಹ ದರ್ಶನ ದೇವ ನಶ್ಯಂತಿ ತತ್ಕ್ಷಣಾದಪಿ ದಂಷ್ಟ್ರಾಕರಾಲ ವದನೋ ನರಸಿಂಹೋ ದೈತ್ಯ ಭೀಷಣಃ. ಅತ್ಯದ್ಭುತವಾದ ರೂಪ, ಆ ರೂಪವನ್ನು ಚಿಂತನೆ ಮಾಡಿದರೆ ಸಾಕು. ತಂ ದೃಷ್ಟ್ವಾ ತೇ ಗ್ರಹ ಸರ್ವೇ ದೂರಂ ಯಾಂತಿ ವಿಶೇಷತಃ ನರಸಿಂಹ ಮಹಾಸಿಂಹ ಜ್ವಾಲಾಮಾಲೋ ಜ್ವಲಾಸನ ಜ್ವಲಾನನ. ನರಸಿಂಹ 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 ಅಂತ ಸ್ಮರಣೆ ಮಾಡಿದರೆ ಸಾಕಂತೆ, ಎಲ್ಲ ರೋಗಗಳು ಪರಿಹಾರ ಆಗ್ತಾ ಹೋಗ್ತಾ ಇದ್ದಾವೆ.
ಆ ರೋಗಗಳು ನಿಮ್ಮ ಹತ್ರ ಬರೋದೇ ಇಲ್ಲ ಅಂತಾರೆ. ಅಂತಹ ಅತ್ಯದ್ಭುತವಾಗಿರುವಂಥದ್ದು ಆ ನರಸಿಂಹ ಮಂತ್ರ. ಆ ನರಸಿಂಹನ ರೂಪ ಧ್ಯಾನವನ್ನ ಮಾಡಬೇಕಂತೆ. ಅದರ ಮಂತ್ರವನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಎಲ್ಲರೂ ನೋಡ್ಕೊಳ್ಬಹುದು. ಹರಾಂ ಹ್ರೀಂ ಹ್ರೂಂ ಹ್ರಾಂ ಅನ್ನುವಂತಹ ಮಂತ್ರದಿಂದ ಪ್ರಾರಂಭ ಆಗುವಂಥದ್ದು. ಅಂತಹ ಮಂತ್ರವನ್ನು ಯಾರು ಜಪ ತಪಾದಿಗಳನ್ನ ಮಾಡುತ್ತಾರೋ, ಗುರುಗಳ ಮುಖದಿಂದ ಉಪದೇಶವನ್ನ ಪಡೆದು ಅವರಿಗೆ ವಿಶೇಷವಾಗಿ ಅನುಗ್ರಹ ಮಾಡುವಂಥದ್ದು. ಭಗವಂತನ ಕೈಯಲ್ಲಿರುವಂತಹ ಆಯುಧ ಇದೆಲ್ಲ, ಸುದರ್ಶನ ಮಹಾಚಕ್ರ ಗೋವಿಂದಸ್ಯ ವರಾಯುಧ ತೀಕ್ಷ್ಣಧಾರ ಮಹಾವೇಗ ಸೂರ್ಯಕೋಟಿ ಸಮದ್ಯುತಿ ಅಂತ ಹೇಳ್ತಾರೆ. ಅಂತಹ ಅತ್ಯದ್ಭುತವಾದ ಚಕ್ರ ಇದೆಯಲ್ಲ, ಅದು ನಮ್ಮೆಲ್ಲರ ರೋಗಗಳನ್ನ ಪರಿಹಾರ ಮಾಡುವಂಥದ್ದು. ಸುದರ್ಶನ ಮಹಾಜ್ವಾಲ ಚಿಂದಿ ಚಿಂದಿ ಮಹಾರವ ಸರ್ವ ದುಃಖಾನಿ ರಕ್ಷಾಂಸಿ ಪಾಪಾನಿ ಚ ವಿಭೀಷಣ. ಎಷ್ಟ್ ಚೆನ್ನಾಗಿ ಹೇಳ್ತಾರೆ ನೋಡಿ. ನಮ್ಮ ಪಾಪಗಳು ಅಂತ ಏನಿದ್ದಾವಲ್ಲ ಎಲ್ಲವನ್ನ ಸುಟ್ಟಾಕುವಂತ ಶಕ್ತಿ ಆ ಸುದರ್ಶನ ಚಕ್ರಕ್ಕಿದೆ. ಅದಕ್ಕೆ ಆ ಸುದರ್ಶನ ಚಕ್ರವನ್ನ ಪ್ರಾರ್ಥನೆ ಮಾಡಬೇಕಂತೆ. ಅಷ್ಟೇ ಅಲ್ಲ, ಈ ರೀತಿಯಾಗಿ ರುದ್ರದೇವರು ಪಾರ್ವತೀ ದೇವಿಗೆ ತಿಳಿಸಿದ್ದಾರೆ. ಋಷಿಕೇಶನ ಸ್ಮರಣೆಯಿಂದ ಈ ಸ್ತೋತ್ರವನ್ನ ಯಾರು ಹೇಳ್ತಾರೋ, ಈ ಅಪಮಾರ್ಜನ ಸ್ತೋತ್ರವನ್ನ, ಅವ್ರಿಗೇನಾಗತ್ತೆ? ಚಿಕ್ಕ ಪಾಪಗಳಾಗಿರಬಹುದು, ದೊಡ್ಡ ಪಾಪಗಳಾಗಿರಬಹುದು, ಬ್ರಹ್ಮಹತ್ಯಾದಿ ಪಾಪಗಳಾಗಿರಬಹುದು, ಎಲ್ಲವೂ ನಾಶ ಆಗಿ ಹೋಗ್ತಾ ಇದ್ದಾವೆ ನರಸಿಂಹನ ಸ್ಮರಣೆಯಿಂದ ಅಂತಾರೆ. ನಶ್ಯಂತಿ ರೋಗ ದೋಷಾಶ್ಚ ಸಿಂಹ ಶುದ್ರ ಮೃಗಾಯಥ ಗ್ರಹಭೂತ ಪಿಶಾಚಾದಿ ಶ್ರವಣಾದೇವ ನಶ್ಯತಿ. ರುದ್ರದೇವರೇ ಸಾಕ್ಷಾತು ಪಾರ್ವತೀ ದೇವಿಗೆ ಹೇಳಿರುವಂತಹ ಸ್ತೋತ್ರ ಇದು. ಈ ಅಪಮಾರ್ಜನ ವ್ರತವನ್ನ ವಿಶೇಷವಾಗಿ ಅಪೇಕ್ಷೆಯನ್ನಿಟ್ಟುಕೊಳ್ಳದೆ ಮಾಡಬೇಕು ಅಂತಾರೆ ರುದ್ರದೇವರು. ಅಂದ್ರೆ ಭಗವಂತ ಫಲ ಕೊಟ್ಟೇ ಕೊಡ್ತಾನೆ, ನಿಶ್ಚಿಂತೆಯಿಂದ ನಿರ್ಮಲವಾದ ಮನಸ್ಸಿನಿಂದ ಮಾಡಿದ್ದೇ ಆದ್ರೆ ವಿಶೇಷವಾಗಿ ಭಗವಂತ ಹೆಚ್ಚಿನ ಫಲವನ್ನ ಕೊಡ್ತಾ ಇದ್ದಾನಪ್ಪ. ಉತ್ತಮವಾದ ಸಿದ್ಧಿಯನ್ನ ಕೊಡುವಂಥದ್ದು ಈ ಅಪಮಾರ್ಜನ ಸ್ತೋತ್ರ. ಪುಲಸ್ತ್ಯ ಋಷಿ ಅದನ್ನ ಹೇಳಿರುವಂಥದ್ದು, ಬ್ರಹ್ಮದೇವರು ಪುಲಸ್ತನಿಗೆ, ಪುಲಸ್ತನು ದಾಲಭ್ಯನಿಗೆ ಹೇಳಿರುವಂಥದ್ದು. ದಾಲಭ್ಯ ಮುನಿಯಿಂದ ಎಲ್ಲ ಪ್ರಾಣಿಗಳ ಹಿತಕ್ಕೋಸ್ಕರವಾಗಿ ಅವನು ಪ್ರಕಾಶಪಡಿಸಿದ್ದಾನೆ. ಅಂತಹ ಸ್ತೋತ್ರ ಇದು ವಿಷ್ಣುವಿನ ಅಪಮಾರ್ಜನ ಸ್ತೋತ್ರ. ಅದನ್ನ ನಾನು ನೀ ಕೇಳಿದ್ದಕ್ಕೋಸ್ಕರವಾಗಿ ಹೇಳ್ತಾ ಇದ್ದೇನೆ, ನಿತ್ಯದಲ್ಲಿ ಇದನ್ನು ಜಪ ಮಾಡು, ಹೇಳು ಅಂತ ಹೇಳಿ ರುದ್ರದೇವರು ಹೇಳ್ತಾರೆ. ತವಾಗ್ರೇ ಕಥಿತಂ ದೇವಿ ಯಥೋ ಭಕ್ತಾಸಿ ಮೇ ಸದಾ. ನನ್ನ ಪ್ರೀತಿಯ ಭಕ್ತಳಾಗಿರುವಂತಹ ನಿನಗೆ ಹೇಳ್ತಾ ಇದ್ದೀನಿ. ಶ್ರುತ್ವಾತು ಸರ್ವಂ ಭಕ್ತ್ಯಾತ. ಯಾರು ಇದನ್ನ ಹೇಳ್ತಾರೆ ಕೇಳ್ತಾರೆ ಅವರಿಗೆ ಎಲ್ಲ ರೋಗಗಳಿಂದ ಮುಕ್ತರಾಗ್ತಾರೆ, ಶುದ್ಧರಾಗ್ತಾರೆ ಭಗವಂತನ ಅನುಗ್ರಹದಿಂದ.
ಎಷ್ಟೋ ಜನ ಮಕ್ಕಳಿಲ್ಲ ಅಂತ ಒದ್ದಾಡ್ತಾರೆ, ಅವರಿಗೆಲ್ಲ ಸೌಭಾಗ್ಯವನ್ನ ತಂದು ಕೊಡ್ತಾ ಇದೆ, ಒಳ್ಳೆಯ ಸಂತತಿಯನ್ನ ಕೊಡ್ತದೆ ಈ ಸ್ತೋತ್ರ. ಯಾರಿದನ್ನು ಹೇಳ್ತಾರೋ ಅದರಲ್ಲೂ ಹೇಳ್ಬಿಡ್ತಾರೆ ಒಂದೇ ಮಾತಿನಲ್ಲಿ, ಬ್ರಾಹ್ಮಣನಾಗಿದ್ರೆ ಒಳ್ಳೆಯ ವಿದ್ಯೆಯನ್ನ ಪಡಿತಾನೆ, ಕ್ಷತ್ರಿಯನಾಗಿದ್ರೆ ರಾಜ್ಯ ಪಡಿತಾನೆ, ವೈಶ್ಯನಾಗಿದ್ರೆ ಧನ ಪಡಿತಾನೆ, ಶೂದ್ರನಾಗಿದ್ರೆ ಒಳ್ಳೆಯ ಭಕ್ತಿಯನ್ನೇ ಪಡಿತಾ ಇದ್ದಾನವಾ. ಯಾರ್ಯಾರು ಈ ಸ್ತೋತ್ರವನ್ನ ಹೇಳ್ತಾರೋ ಅವರಿಗೆಲ್ಲ ಫಲ ಬರ್ತಾ ಇದೆ. ಸಾಮವೇದ ಫಲಂ ತಸ್ಯ ಜಾಯತೆ ನಗನಂದಿನಿ ಅಂತ ಹೇಳ್ತಾರೆ. ಯಾರು ಇದನ್ನ ಪಠನ ಪಾರಾಯಣ ಮಾಡ್ತಾರೋ ಸಾಮವೇದವನ್ನು ಹೇಳಿದಷ್ಟು ಫಲ ಬರ್ತಾ ಇದೆ ಅಂತೆ. ಅಂದ್ರೆ ಅಷ್ಟು ವಿಶೇಷವಾಗಿರುವಂತಹ ಸ್ತೋತ್ರ ಇದು. ಮನಸ್ಸನ್ನ ಇಟ್ಟು ಹೇಳಬೇಕು ಅಂತಾರೆ, ಸುಮ್ಮನೆ ಹೇಳೋದಲ್ಲ. ಇತಿ ಜ್ಞಾತ್ವಾತು ಓ ಭೋ ದೇವಿ ಪಠಿತವ್ಯಂ ಸಮಾಹಿತೈ. ಶುದ್ಧವಾದ ಭಕ್ತಿಯಿಂದ ಈ ಸ್ತೋತ್ರವನ್ನು ಹೇಳಬೇಕಪ್ಪ. ಒಂದೊಂದು ಶ್ಲೋಕ ಹೇಳಿದಾಗೂ ಒಂದೊಂದು ತುಳಸಿ ದಳವನ್ನೇ ಏರಿಸಬೇಕಂತ ರುದ್ರದೇವರ ಬಾಯಲ್ಲಿ ಬಂದಿರುವಂತಹ ಮಾತು. ಪಠಿತ್ವಾ ಶ್ಲೋಕಮೇಕಂತೂ ತುಳಸಿ ಯಸ್ತಮರ್ಪಯೇತ್. ಭಾರಿ ವಿಶೇಷವಾದ ಫಲವನ್ನು ಕೊಡ್ತಾ ಇದ್ದಾನೆ ಭಗವಂತ. ಸರ್ವತೀರ್ಥಂ ಕೃತಂ ತೇನ ತುಳಸ್ಯ ಪೂಜನೆ ಕೃತೆ. ಎಷ್ಟೆಷ್ಟೋ ತೀರ್ಥಗಳಿದ್ದಾವೆ ಬ್ರಹ್ಮಾಂಡದಲ್ಲಿ, ಆ ಎಲ್ಲ ತೀರ್ಥಗಳ ಸ್ನಾನ ಮಾಡಿದಂತಹ ಫಲ ಇದು ಬರುವಂಥದ್ದು. ಏತಸ್ತೋತ್ರಂತು ಪರಮಂ ವೈಷ್ಣವಂ ಮುಕ್ತಿದಾಯಕಂ. ವಿಷ್ಣುವಿನ ಭಕ್ತರಿಗೆ ಮೋಕ್ಷವನ್ನೇ ಕೊಡ್ತಾ ಇದೆ. ಬಾಲಾನಾಂ ಜೀವನಾರ್ಥಾಯ ಪಠಿತವ್ಯಂ ದ್ವಿಜಾತಿಭಿಹಿ. ಬಾಲರು ಇದನ್ನು ವಿಶೇಷವಾಗಿ ಫಲನ ಪಾರಾಯಣ ಮಾಡಿದ್ರೆ ವಿಶೇಷವಾದ ಫಲ, ರೋಗಗಳು, ಆಮೇಲೆ ಗ್ರಹಾದಿ ಪೀಡೆಗಳು ಎಲ್ಲವೂ ಪರಿಹಾರ ಆಗಿ ಹೋಗ್ತಾ ಇದ್ದಾವೆ. ಏರ್ಸಿರುವಂತಹ ತುಳಸಿಯಿಂದ ಮಾಲೆಯನ್ನ ಮಾಡಿ ಭಗವಂತನಿಗೆ ಆ ಸಮರ್ಪಣೆ ಮಾಡಬೇಕು. ಅದನ್ನು ಧಾರಣೆ ಮಾಡಿದ್ರೆ ಭಗವಂತ ರಕ್ಷಣೆಯನ್ನ ಮಾಡ್ತಾನೆ. ಶಂಖ ಚಕ್ರಗಳನ್ನ ವಿಶೇಷವಾಗಿ ಧಾರಣೆಯನ್ನ ಮಾಡಬೇಕು. ಅವನು ನಿಜವಾದ ಭಗವಂತನ ಅನುಗ್ರಹವನ್ನ ಪಡಿತಾನೆ. ಕೊನೆಗೊಂದು ಮಾತು ಹೇಳ್ತಾರೆ, ದೇವೈ ಧನ್ಯತಮಾ ಲೋಕೆ ನಾರಾಯಣ ಪರಾಯಣ ದೈವಷ್ಟಿಷ್ಟ ಸದಾ ಕಾರ್ಯೇ ದೇವೈ ಭಾಗವತ ನರಾಹ. ಭಾಗವತೋತ್ತಮ ಅಂತ ಅನ್ನಿಸ್ಕೊಳ್ತಾನೆ. ಅವಶ್ಯವಾಗಿ ಇದನ್ನ ಹೇಳಿ ಪಠನ ಪಾರಾಯಣ ಮಾಡೋದ್ರಿಂದ ಭಗವಂತನ ಅನುಗ್ರಹ ಸಾಧ್ಯ ಅಂತ ಹೇಳಿ ಪದ್ಮಪುರಾಣದ ಉತ್ತರಖಂಡದಲ್ಲಿ ಪಾರ್ವತೀದೇವಿ ಮತ್ತು ರುದ್ರದೇವರ ಸಂವಾದದಲ್ಲಿ ಬಂದಿರುವಂಥದ್ದು ಅಪಮಾರ್ಜನ ಸ್ತೋತ್ರ.